ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಮದುವೆ ಹೊಂದಾಣಿಕೆ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ನಾವು ಕನ್ಸಲ್ಟೇಷನ್ ತೊಗೊಂಡಾಗ ಯಾವ ರೀತಿ ಮದುವೆ ಹೊಂದಾಣಿಕೆನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದರಲ್ಲೂ ಸುಮಾರು ಜನ ಈ ಸಾಲಾವಳಿ ನೋಡೋದು ಜಾಸ್ತಿ. ಈ ಸಾಲಾವಳಿ ನೋಡಿ ಯಾಮಾರುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಈ ಸಾಲಾವಳಿ ನೋಡೋದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಅನೌನ್ಸ್ಮೆಂಟು, ಪ್ರತಿ ತಿಂಗಳು KP ಜ್ಯೋತಿಷ್ಯ ತರಗತಿಗಳು ಪ್ರಾರಂಭ ಆಗ್ತಿರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಇದರಲ್ಲಿ ತುಂಬ ವಿಚಾರಗಳಿದೆ. ಪೋಸ್ಟರ್ಗಳನ್ನೆಲ್ಲ ಕಮ್ಯುನಿಟಿ ಸೆಕ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ನೋಡ್ಬೋದು. ಇವಾಗ ವಿಚಾರಕ್ಕೆ ಬರೋಣ. ಇವಾಗ ಸಾಲಾವಳಿ ಪ್ರಕಾರ, ಇವಾಗ ಇದು ಸಾಲಾವಳಿ ಅಂತ ಕರಿತೀವಿ. ಈ ಸಾಲಾವಳಿ ಅಂತ ಅಂದರೆ ಗಂಡು ಹೆಣ್ಣಿನ ಜಾತಕದ ಪ್ರಕಾರ ಇಬ್ಬರದ್ದು ಮ್ಯಾಚ್ ಆಗುತ್ತಾ ಮ್ಯಾಚ್ ಆಗಲ್ವಾ ಅನ್ನೋದು, ಮತ್ತು ಪಾಯಿಂಟ್ಸ್ ಪ್ರಕಾರ ನೋಡ್ತಾರೆ ಇದನ್ನು. ಇಷ್ಟು ಪಾಯಿಂಟ್ಸ್ ಬಂದರೆ ಓಕೆ, ಇಷ್ಟು ಪಾಯಿಂಟ್ಸ್ ಬಂದಿಲ್ಲ ಅಂದರೆ ಓಕೆ ಇಲ್ಲ ಅನ್ನೋದನ್ನು ಇವಾಗ ನಿಮಗೆ ಮಾರ್ಕ್ ಮಾಡಿ ತಿಳಿಸ್ಕೊಡ್ತೀನಿ. ಇವಾಗ ಇಲ್ಲಿ ಬ್ರ್ಯಾಕೆಟ್ ಹಾಕಿ ತೋರಿಸ್ತಿದ್ದೀನಿ ನೋಡಿ, ಇದು ಸಾಲಾವಳಿ ಕೂಟ ಹೊಂದಾಣಿಕೆ ಅಂತ. ಇದರೊಳಗೆ ವಧುವರರ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಜಾತಿಕೂಟ, ವಶ್ಯಕೂಟ, ದಿನಕೂಟ, ಯೋನಿಕೂಟ, ಮತ್ತು ಗ್ರಹ ಮಿತ್ರತ್ವ, ಗಣಕೂಟ, ರಾಶಿಕೂಟ, ನಾಡಿಕೂಟ ಅಂತ. ಇದರೊಳಗೆ ಮೇನಾಗಿ ಅವರು ನೋಡೋದು ಅಂದರೆ ಯೋನಿಕೂಟ ನೋಡ್ತಾರೆ, ಮತ್ತು ಗಣಕೂಟ ನೋಡ್ತಾರೆ, ಮತ್ತು ನಾಡಿಕೂಟ ನೋಡ್ತಾರೆ. ಈ ಯೋನಿಕೂಟ ವಧುವರದು ಮ್ಯಾಚ್ ಆಗುತ್ತೆ ಅಂತ ನೋಡ್ತಾರೆ. ಕೆಲವೊಂದ್ಸಲಿ ಬೆಕ್ಕು, ನಾಯಿ ಮತ್ತು ಹಾವು, ಮುಂಗ್ಸಿ ಈ ರೀತಿ ಬಂದಾಗ ಆಗಲ್ಲ ಅನ್ನೋದು ಈ ರೀತಿ ಇದಕ್ಕೋಸ್ಕರ ನೋಡ್ತಾರೆ. ಮತ್ತು ಇಲ್ಲಿ ಗಣಕೂಟ ಬಂದು ರಾಕ್ಷಸ ಗಣ ಇದೆಯಾ, ದೇವಗಣ ಇದೆಯಾ, ಮನುಷ್ಯ ಗಣ ಇದೆಯಾ ಅಂತ ನೋಡ್ತಾರೆ. ನಾಡಿಕೂಟ ಬಂದು ಇಬ್ಬರದ್ದು ನಾದಿ ನಾಡಿ ಇದೆಯಾ, ಅಂತ್ಯ ನಾಡಿ ಇದೆಯಾ, ಮಧ್ಯ ನಾಡಿ ಇದೆಯಾ ಅಂತ ನೋಡ್ತಾರೆ. ಇದ್ಯಾವುದು ಸಹಿತ ನೋಡೋಕೆ ಹೋಗಬೇಡಿ. ನಾನು ಹೇಳೋದು ಇದ್ಯಾವುದು ಸಹಿತ ನೋಡೋಕೆ ಹೋಗಬೇಡಿ. ಇದೊಂದು ರಾಂಗ್ ಕಾನ್ಸೆಪ್ಟು. ಈಗಿನ ಕಾಲಕ್ಕೆ ಇದು ಅಪ್ಲೈ ಆಗಲ್ಲ. ಹಿಂದಿನ ಕಾಲದಲ್ಲಿ ಅಪ್ಲೈ ಆಗ್ತಿತ್ತೇನೋ ಗೊತ್ತಿಲ್ಲ, ಬಟ್ ಈಗಿನ ಕಾಲಕ್ಕೆ ಇದು ಯಾವುದು ಸಹಿತ ಅಪ್ಲೈ ಆಗೋದಿಲ್ಲ. ಏನಕ್ಕೆ ಅನ್ನೋದು ನಾನು ಹೇಳ್ತೀನಿ. ಈಗಿನ ಕಾಲದ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ತುಂಬ ಡಿಮ್ಯಾಂಡ್ ಜಾಸ್ತಿ, ತುಂಬ ಸೆಲೆಕ್ಟಿವ್ನೆಸ್ ಜಾಸ್ತಿ. ಬರೋವಂಥ ಹುಡುಗ ಹೀಗೆ ಇರಬೇಕು, ಹಾಗೆ ಇರಬೇಕು, ಹುಡುಗಿ ಹೀಗೆ ಇರಬೇಕು, ಹಾಗೆ ಇರಬೇಕು ಅನ್ನೋದು ಸೆಲೆಕ್ಟಿವ್ನೆಸ್ ಜಾಸ್ತಿ ಇದೆ. ಇವಾಗ ಒಬ್ಬ ಯಾವುದೋ ಒಂದು ಹುಡುಗಿ ಜಾತಕ ಅಷ್ಟು ಸುಲಭವಾಗಿ ಸಿಕ್ಬಿಡುತ್ತಾ, ಅಥವಾ ಒಂದು ಹುಡುಗಿ ಒಪ್ಕೊಂಡ್ಬಿಡ್ತಾಳೆ ಒಂದು ಗಂಡನ ಅಂತ ಕೇಳಿದ್ರೆ ಇಲ್ಲ. ಒಂದು ಹುಡುಗನ ಒಪ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಅಂದರೆ ಅಷ್ಟು ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಆ ಡಿಮ್ಯಾಂಡ್ ತಕ್ಕಂಗೆ ಹುಡುಗಿ ಇದ್ದಾಳ, ಆ ಡಿಮ್ಯಾಂಡಿಗೆ ತಕ್ಕಂಗೆ ಹುಡುಗ ಮನೆ ಕಡೆಯವ್ರು ಇದ್ದಾರಾ? ಇಲ್ದಲೇ ಇದ್ದಾಗ ಅಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗ್ತವೆ, ಗಂಡ ಹೆಂಡ್ತಿ ಮಧ್ಯೆ ಜಗಳಗಳಾಗುತ್ತೆ, ಅತ್ತೆ ಮಾವ ಜೊತೆಗೆ ಜಗಳಗಳಾಗುತ್ತೆ, ತೊಂದರೆಗಳಾಗುತ್ತೆ. ಇದೆಲ್ಲದನ್ನು ತಿಳ್ಕೊಬೇಕು ಅಂತಂದರೆ ಈ ಥರ ಸಾಲಾವಳಿ ನೋಡ್ಬಿಟ್ಟು ತಿಳ್ಕೊಳಕ್ಕಾಗಲ್ಲ. ಜಾತಕನ ನೋಡ್ಬೇಕು. ಅದಕ್ಕೆ ಜಾತಕ ಅಂತಂದರೆ ಇಬ್ಬರದು ರಾಶಿ ಕುಂಡಲಿ ಮತ್ತು ಇಬ್ಬರದು ನವಾಂಶ ಕುಂಡಲಿನ ನೋಡಿ ನಾವು ತಿಳ್ಕೊಂಡು ಅದ್ರ ಮೇಲೆ ಜಡ್ಜ್ ಮಾಡಿ ತಿಳಿಸ್ಕೊಟ್ಟು ಹೇಳ್ಬೇಕಾಗತ್ತೆ. ಆ ರೀತಿ ಹೊರಗಡೆ ಇರುವಂಥವ್ರು ಯಾರು ಮಾಡೋದಿದ್ರೆ ಅಂಥವ್ರ ತಾಗ ನೀವು ಕೇಳ್ಬೋದು. ಯಾರೂ ಮಾಡ್ತಿಲ್ಲ ಅಂತ ಅಂದಾಗ ನಿಮಗೆ ತಾನೇ ತೊಂದರೆ.
ಅಪ್ಪ ಅಮ್ಮ ಆದವರು ನೀವು ಬರೀ ಸಾಲಾವಳಿ ನೋಡ್ಬಿಡೋದು, ಅದರಲ್ಲಿ ನಿಮಗೆ ಗೊತ್ತಿರುತ್ತೆ 18 ಮೇಲ್ಗಡೆ ಬಂದರೆ ಮಾತ್ರನೇ ಓಕೆ, ಅದಕ್ಕಿಂತ ಕಡಿಮೆ ಬಂತಂದರೆ ಓಕೆ ಇಲ್ಲ, ಆಗದೇ ಇಲ್ಲ ಅಂತ ಕುತ್ಕೊಂಡ್ಬಿಡ್ತೀರ. ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಇದು 5 ಬರಲಿ, 10 ಬರಲಿ, 15 ಬರಲಿ, 36 ಬರಲಿ, 36ಕ್ಕೆ 35 ಬರಲಿ, ಇದು ಯಾವುದು ಸಹಿತ ಇಂಪಾರ್ಟೆಂಟ್ ಅಲ್ಲ. ಇದಕ್ಕೆ ಇಂಪಾರ್ಟೆಂಟ್ ಕೊಡಬೇಡಿ. ಇದಿಷ್ಟೇ 30ಕ್ಕೆ 36 ಬಂದಿರಲಿ, 30ಕ್ಕೆ 36ಕ್ಕೆ 30 ಬಂದಿರಲಿ, ರಾಶಿ ಕುಂಡಲಿ ಪ್ರಕಾರ ನವಾಂಶ ಕುಂಡಲಿ ಪ್ರಕಾರ ಕರೆಕ್ಟಾಗಿ ಮ್ಯಾಚ್ ಆಗಿಲ್ಲ ಅಂತಂದರೆ ಇದು ಜಾತಕ ವೇಸ್ಟ್, ಅವರಿಬ್ಬರು ಹೊಂದಾಣಿಕೆನೇ ಇರಲ್ಲ. ಏನು ಮಾಡ್ತೀರ ಅವಾಗ? ಲಕ್ಷಾಂತರ ರೂಪಾಯಿ ಕೊಟ್ಟು ನೀವು ಮದುವೆ ಮಾಡಿರ್ತೀರ ತಂದೆ ತಾಯಿ. ಮೇನಾಗಿ ತಂದೆ ತಾಯಿಗೆ ಫಸ್ಟ್ ಆಫ್ ಆಲ್ ನಾವು ಹೇಳಬೇಕಾಗಿರೋದು, ಹುಡುಗ ಹುಡುಗಿಗೆಲ್ಲ. ಮತ್ತು ತಂದೆ ತಾಯಿ ಏನು ಅನರಕ್ಷಸ ಏನು ಗೊತ್ತಿಲ್ಲ ಪಾಪ ಅವರು ಅಂತ ಅಂದಾಗ ಹುಡುಗ ಹುಡುಗಿರಾರು ನೋಡಿ ಒಂದ್ಸಲಿ ಈ ಥರ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಪ್ರಕಾರ ನೋಡಿ ಮದುವೆ ಆಗಿ ಕರೆಕ್ಟಾಗಿ ಜಾತಕನ ಮದುವೆ ಮ್ಯಾಚಿಂಗನ್ನು ಮಾಡೋರ್ತಾಗ ಕೇಳಿ ಆ ನಂತರ ನೀವು ಮದುವೆ ಮಾಡ್ಕೊಂಡ್ರೆ ಭಾರಿ ಒಳ್ಳೆಯದು ಅನ್ನೋದು ನನ್ನ ಕಾನ್ಸೆಪ್ಟು. ಓಕೆನಾ? ಇವಾಗ ನೀವು ಸಾಲಾವಳಿ ನೋಡ್ಬಿಡ್ತೀರ, ಎಲ್ಲರೂ ಸಹಿತ ಗಂಡು ಹೆಣ್ಣು ಪ್ರತಿಯೊಬ್ಬರು ಗೊತ್ತಿದೆ ಸಾಲಾವಳಿ ನೋಡೋದು, ಹೋಗೋದು ಒಂದು ಆ್ಯಪಲ್ಲಿ ಓಪನ್ ಮಾಡೋದು, ಪಾಯಿಂಟ್ಸ್ ಕೊಟ್ಟು ಪಾಯಿಂಟ್ಸ್ ನೋಡೋದು, ಓಕೆ ಈ ಪಾಯಿಂಟ್ಸ್ ಬಂದಿದ್ರೆ ಓಕೆ ಆಗುತ್ತೆ, ಮದುವೆ ಮಾಡ್ಕೋಬೋದು ಅಂತ ನೀವೇ ಡಿಸೈಡ್ ಮಾಡ್ಕೊಂಬಿಡ್ತೀರ. ಬಟ್ ಈ ರೀತಿಯಲ್ಲಿ ಇಲ್ಲ, ಇದೆಲ್ಲ ರಾಂಗ್ ಕಾನ್ಸೆಪ್ಟು. ಅದರಲ್ಲೂ ಇಲ್ಲಿ ಯೋನಿ ನೋಡೋವಂಥದ್ದು, ಮತ್ತು ಇಲ್ಲಿ ಗಣಕೂಟ ನೋಡೋವಂಥದ್ದು, ರಾಕ್ಷಸ ಗಣ ಇದೆಯಾ ದೇವಗಣ ಇದೆಯಾ ಅಂತ. ಅದರಲ್ಲೂ ರಾಕ್ಷಸ ಗಣ ಬಂತು ಅಂತ ಅನ್ಕೋಬಿಡಿ, ಹುಡುಗಿಗೆ ಏನಾದರೂ ಓ ಹುಡುಗಿಗೆ ರಾಕ್ಷಸ ಗಣ ಇದೆ, ಇವಳೇನಾದ್ರು ನಮ್ಮ ಸಂಸಾರಕ್ಕೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾಳೆ, ತೊಂದರೆ ಕೊಟ್ಬಿಡ್ತಾರೆ, ಇವಳಿಂದ ನಮ್ಮ ಸಂಸಾರ ಹಾಳಾಗ್ಬಿಡುತ್ತೆ, ನಮ್ಮ ವಂಶ ಹಾಳಾಗ್ಬಿಡುತ್ತೆ, ಈ ರೀತಿ ಕತೆಗಳು ಹೇಳೋದು. ಆ ರೀತಿಯೆಲ್ಲ ಇಲ್ಲ. ನಿಮ್ಮನೆ ಹೆಣ್ಮಕ್ಳಿಗೆ ಈ ಥರ ಏನಾದ್ರು ಬಂದಿದ್ದರೆ ನೀವು ಅದೇ ಥರ ಹೇಳ್ತೀರ ಎಲ್ಲರಿಗೂ ಅಂದರೆ ಯಾರಿಗೂ ಹೇಳಲ್ಲ ಅವರು, ಅವರೆಲ್ಲ ಮುಚ್ಚಿಟ್ಕೋತಾರೆ. ಬೇರೆಯವ್ರ ಹೆಣ್ಮಕ್ಳಿಗಾದ್ರೆ ಎತ್ತಿಡಿತಾರೆ. ಈ ರೀತಿಯೆಲ್ಲ ಇಲ್ಲ, ಆ ರೀತಿ ಆಗೋದು ಇಲ್ಲ. ಇವಾಗ ರಾಕ್ಷಸ ಗಣ ಅಂದ್ಕೊಳ್ಳಿ, ಅವರು ದೇವ್ರ ಥರ ಆರಾಮಾಗಿರ್ತಾರೆ. ಅದೇ ದೇವಗಣದವ್ರು ತಗೊಳ್ಳಿ, ರಾಕ್ಷಸ ಥರ ಆಡ್ತಿರ್ತಾರೆ. ಆ ಕೋಪ ತಾಪಗಳು ಜಾಸ್ತಿ, ವಾದಗಳು ಜಾಸ್ತಿ ಮಾಡ್ತಿರ್ತಾರೆ, ಗಲಾಟೆಗಳು ಜಾಸ್ತಿ ಮಾಡ್ತಾರೆ ಈ ದೇವಗಣದವ್ರೆ. ರಾಕ್ಷಸ ಗಣದವ್ರು ಸೈಲೆಂಟಾಗಿರ್ತಾರೆ. ಅದರಲ್ಲೂ ಕೆಲವರಿಗೆ ಹೆಮ್ಮೆ ಬೇರೆ, ನಂದು ದೇವಗಣ ನಿಂದು ರಾಕ್ಷಸ ಗಣ, ಈ ರೀತಿ ಬೇರೆ. ಇವೆಲ್ಲ ನೋಡಿಬಿಟ್ಟಿದ್ದೀವಿ. ಮತ್ತು ಆದಿನಾಡಿ, ಅಂತ್ಯನಾಡಿ, ಮಧ್ಯನಾಡಿ ಅಂತ ಬರುತ್ತೆ. ಅದರಲ್ಲಿ ಏನಾದರೂ ಇಬ್ಬರದ್ದು ಸೇಮ್ ನಾಡಿ ಇದ್ಬಿಟ್ರೆ ಇಬ್ರಿಗೂ ಮಗು ಆಗೋದಿಲ್ಲ, ಇಬ್ರಿಗೂ ಒಂದೇ ಬ್ಲಡ್ ಗ್ರೂಪ್ ಇರುತ್ತೆ, ಇವು ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಆ ರೀತಿಯೆಲ್ಲ ಬರಲ್ಲ. ಏನಕ್ಕೆ ಅಂತಂದರೆ ಇವಾಗ ಹೋಗಿ ಡಾಕ್ಟ್ರ್ ತಗ ಚೆಕ್ ಮಾಡಿಸಿ, ಹುಡುಗಿದೇ ಬೇರೆ ಬ್ಲಡ್ ಗ್ರೂಪ್ ಇರುತ್ತೆ, ಅವ್ರದ್ದೇ ಬೇರೆ ಬ್ಲಡ್ ಗ್ರೂಪ್ ಇರುತ್ತೆ, ಅದಕ್ಕೆ ಇದು ಮ್ಯಾಚೇ ಇಲ್ಲ, ಒಂದೇ ಬ್ಲಡ್ ಗ್ರೂಪ್ ಇದ್ಬಿಡುತ್ತೆ ಅಂತಾರೆ ನಾಡಿ ಸೇಮ್ ಇತ್ತು ಅಂತಂದರೆ. ಆ ರೀತಿಯೆಲ್ಲ ಬರಲ್ಲ. ಇಲ್ಲಿ ಮತ್ತೆ ಸಾಲಾವಳಿ ಕೂಟ ಹೊಂದಾಣಿಕೆ ಅಂತ ಆ್ಯಪಲ್ ಒಂದಲ್ಲ ಅಂತ ಬರ್ತಿದೆ, ಕೆಲವು ಒಂದುತ್ತೆ ಅಂತ ಬರುತ್ತೆ ಅಂದ್ಕೊಳ್ಳಿ, ಅದೇ ಫಿಕ್ಸ್ ಅಂತ ಅಲ್ಲ, ಆಯಿತಾ? ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ಅದು ಕರೆಕ್ಟಾಗಿ ಮ್ಯಾಚ್ ಆಗಿದ್ದರೆ ಮಾತ್ರನೇ ಅದು ನೀಟಾಗಿ ಹೊಂದಾಣಿಕೆ ಬರುತ್ತೆ, ಇಲ್ಲ ಅಂತಂದರೆ ಹೊಂದಾಣಿಕೆ ಬರೋಲ್ಲ. ಇದ್ರ ಸಲುವಾಗಿಯೇ ನಾನು ಎರಡು ವೀಡಿಯೋ ಪಾರ್ಟಾಗಿ ಮಾಡಿದ್ದೀನಿ. ಮದುವೆ ಹೊಂದಾಣಿಕೆ ಭಾಗ 1, ಭಾಗ 2 ಅಂತ ಎರಡಿದೆ. ಆ ವಿಡಿಯೋನ ನೋಡಿ ಒಂದ್ಸಲ ಬೇಕಾದರೆ. ಅದರಲ್ಲೂ ಸಹಿತ ತುಂಬ ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ನಾನು ಹೇಳಿದ್ದೀನಿ ಯಾವ ರೀತಿ ನೋಡಬೇಕು, ಲಗ್ನ ಭವನ ನೋಡಬೇಕಾಗತ್ತೆ, ಚಂದ್ರನ ನೋಡಬೇಕಾಗತ್ತೆ, ಗುರುಗ್ರಹನ ನೋಡಬೇಕಾಗತ್ತೆ, ಶುಕ್ರನ ನೋಡಬೇಕಾಗತ್ತೆ. ಅದು ಯಾವ ಪೊಸಿಷನ್ ಇದ್ದರೆ ನಮಗೆ ಒಳ್ಳೇದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ನೋಡ್ಕೊಂಡು ಮದುವೆ ಆಗಿಬಿಡ್ತೀರಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು. ಆನಂತರ ಮದುವೆ ಆಗಿ ಒಂದು 6 ತಿಂಗಳಿಗೆ, 3 ತಿಂಗಳಿಗೆ, ಒಂದು ವರ್ಷಕ್ಕೆ ಡೈವರ್ಸ್ ಆಗಿಬಿಡ್ತು, ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇಲ್ಲ ಅಂತ ಅಂದಾಗ ಏನು ಮಾಡ್ಕೋತೀರ? ಹೋಯ್ತಾ ಲಕ್ಷಾಂತರ ರೂಪಾಯಿ ದುಡ್ಡು ಹೋಯ್ತು, ಎಲ್ಲ ಹೋಯ್ತು. ಇದನ್ನು ಕೇಳೋಕ್ಕೆ ಹಿಂದೆ ಮುಂದೆ ಮಾಡ್ತೀರಾ, ಅವರಿಗೆ ಒಂದು 100 ರೂಪಾಯಿ ಜಾಸ್ತಿ ಆಗೋಕ್ಕೆ ಹಿಂದೆ ಮುಂದೆ ಮಾಡ್ತೀರಾ, ಅಲ್ಲಿ ಲಕ್ಷಾಂತರ ರೂಪಾಯಿ ಹಾಕಿ ವೇಸ್ಟ್ ಮಾಡ್ಕೊತೀರಾ. ಇವಾಗ ನೀವು ಅಕ್ಕಪಕ್ಕದಲ್ಲಿರೋರ ತಗೋ ಕೇಳಿದ್ರು ಸಹಿತ ಬರೀ ಸಾಲಾವಳಿ ಪ್ರಕಾರ ನೋಡ್ತಾರೆ. ನೀವು ಎಲ್ಲೇ ಹೋಗಿ ಕೇಳಿ ಸಾಲಾವಳಿ ಪ್ರಕಾರ ನೋಡ್ತಾರೆ, ಪಂಚಾಂಗ ತೊಗೊತಾರೆ, ಅಲ್ಲಿ ಪಾಯಿಂಟ್ಸ್ ಪ್ರಕಾರ ನೋಡ್ತಾರೆ, ಅದು ನಕ್ಷತ್ರ ಪ್ರಕಾರ ನೋಡ್ತಾರೆ, ಮ್ಯಾಚ್ ಇದೆ ಅಂತ ಇಷ್ಟು ಪಾಯಿಂಟ್ ಬರುತ್ತಪ್ಪ ಅಂತ ಹೇಳ್ತಾರೆ, ಕಳಿಸ್ತಾರೆ, ಬರ್ದು ಕಳಿಸ್ತಾರೆ. ಗಣಕ ಎಲ್ಲ ಬರೀತಾರೆ. ಇಲ್ಲೇನಿದೆ ವಧು ವರರ ಡೀಟೇಲ್ಸ್ ಏನಿದೆ, ಕ್ಷತ್ರಿಯ ಅದನ್ನು ಇದೆಲ್ಲ ಆಗ್ಬರುತ್ತೆ, ಇವೆಲ್ಲದನ್ನು ಬರೀತಾರೆ. ಬರೆದ್ಬಿಟ್ಟು ನಿಮ್ಮ ಕೈ ಕೊಟ್ಟು ಕಳಿಸ್ತಾರೆ, ಇದು ಮ್ಯಾಚ್ ಇದೆಯಪ್ಪ, ಆಗ್ಬೋದು, ಚೆನ್ನಾಗಿರ್ತೀವಿ ಹೋಗಿ, ಲೈಫಲ್ಲಿ ಚೆನ್ನಾಗಿರ್ತೀವಿ ಹೋಗು ಅಂತ ಕಳಿಸ್ತಾರೆ. ಮದುವೆ ಆದಮೇಲೆ ಗೊತ್ತಾಗುತ್ತೆ ಅವನಿಗೆ ಕತೆ ಏನು ಅಂತ. ಹಾಗಾಗಿ ಇವೆಲ್ಲದನ್ನು ನೋಡೋಕೆ ಹೋಗಬೇಡಿ, ಇದು ರಾಂಗ್ ಕಾನ್ಸೆಪ್ಟ್. ಈಗಿನ ಕಾಲದ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಇದು ಅಪ್ಲೈ ಆಗಲ್ಲ. ಬರೋ ಅಂಥ ಹುಡುಗಿ ಬಂದು ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊತಾರ, ಗಂಡ ಹೆಂಡ್ತಿ ಇಬ್ಬರು ಅನ್ಯೋನ್ಯತೆಯಾಗಿ ಇರ್ತಾರ ಇರಲ್ವಾ, ಇಬ್ಬರ ಮಧ್ಯೆನೂ ಮನಸ್ತಾಪಗಳು ಬರುತ್ತಾ ಬರಲ್ವಾ, ಇವೆಲ್ಲ ತಿಳ್ಕೊಬೇಕಂದ್ರೆ ರಾಶಿ ಕುಂಡಲಿ ಪ್ರಕಾರ ನೋಡಬೇಕು. ಹುಡುಗಿದು ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಹುಡುಗ ಈಡೇರಿಸ್ತಾನ, ಹುಡುಗನ ಆಸೆ ಆಕಾಂಕ್ಷೆಗಳನ್ನು ಹುಡುಗಿ ಈಡೇರಿಸ್ತಾಳ, ಇಬ್ಬರ ಮಧ್ಯೆನೂ ದೈಹಿಕ ಸಂಪರ್ಕ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ, ಇದೆಲ್ಲದು ತಿಳ್ಕೊಬೇಕು ಅಂದರೆ ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ನೋಡಬೇಕು. ಏನಕ್ಕೆ ಅಂತ ನಾನು ಎಕ್ಸಾಂಪಲನ್ನು ಕೊಡ್ತೀನಿ. ಇವಾಗ ಹುಟ್ಟಿಂದ ಮದುವೆ ಆಗೋ ಗಂಟ ನೀವು ಏನೇನೆಲ್ಲ ಮಾಡ್ತೀರ ಯೋಚನೆ ಮಾಡಿ. ಒಂದು ಜಾತಕನ ಒಬ್ಬರು ಅಸ್ಟ್ರಾಲಜರ್ ತಗೊಂಡೋದಾಗ ಎಜುಕೇಷನಿಗೆ ಬರ್ತೀರ. ಫಸ್ಟ್ ಎಜುಕೇಷನಿಗೆ ಬಂದಾಗ ಅವಾಗ ಏನು ಮಾಡ್ತೀರಾ, ದಶಾಭುಕ್ತಿ ನೋಡ್ತೀರಾ, ಜಾತಕ ನೋಡ್ತೀರಾ, 9 ಗ್ರಹಗಳ ಪೊಸಿಷನ್ ನೋಡ್ತೀರಾ, ಅದ್ರ ಮೇಲೆ ನೀವು ಫಲ ಹೇಳ್ತೀರ. ಆಯಿತಾ. ನೆಕ್ಸ್ಟ್ ಜಾಬಿಗಂತ ಬರ್ತಾರೆ. ಜಾಬ್ ವಿಚಾರ ಕೇಳಬೇಕಾದ್ರೆ ಅಲ್ಲೂ ಸಹಿತ 9 ಗ್ರಹಗಳನ್ನ ನೋಡಬೇಕಾಗತ್ತೆ, ದಶಾಭುಕ್ತಿಗಳನ್ನ ನೋಡಬೇಕಾಗತ್ತೆ, ಅದ್ರ ಮೇಲೆ ಫಲಗಳು ಹೇಳ್ಬೇಕಾಗತ್ತೆ. ಅದೇ ನೀವು marriage matching ಬಂದಾಗ ಬರೀ ಸಾಲಾವಳಿಗೆ ಹೊಂಟೋಗ್ಬಿಡ್ತೀರ, ಬರೀ ಆ ನಕ್ಷತ್ರ ಬೇಸ್ ಮೇಲೆ ಚೆಕ್ ಮಾಡೋದು ಮಾತ್ರ ಹೋಗ್ಬಿಡ್ತೀರ. ಆ ರೀತಿ ಎಲ್ಲ ಕಾನ್ಸೆಪ್ಟ್ ಇಲ್ಲ. ನೀವು marriage matching ಬಂದಲ್ಲೂ ಸಹಿತ ಇಬ್ಬರದ್ದು ಸಹಿತ ಜಾತಕದಲ್ಲಿ ಗ್ರಹದ ಪೊಸಿಷನ್ಗಳನ್ನ ನೋಡಿ ಆವಾಗ ಡಿಸೈಡ್ ಮಾಡಿ ಅವರಿಗೆ ಹೇಳಬೇಕೇ ಹೊರತು ಬರೀ ಸಾಲಾವಳಿ ನೋಡ್ಬಿಟ್ಟು ಪಾಯಿಂಟ್ಸ್ ನೋಡ್ಬಿಟ್ಟು ನೋಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರ ಅಪ್ಪ ಅಮ್ಮಗೆ ನಾನು ಹೇಳೋದು ಒಂದೇ, ನಿಮ್ಮ ತಲೆಯಲ್ಲಿರುವಂತಹ ಆ ಪಾಯಿಂಟ್ಸ್ಗಳನ್ನ ತೆಗ್ದಾಕಿ. ಅದು ಒಂದಾರು ಬರಲಿ, ಐದಾರು ಬರಲಿ, ಹತ್ತಾರು ಬರಲಿ, 15ಆರು ಬರಲಿ, ಎಷ್ಟಾರು ಬರಲಿ, ತಲೆ ಕೆಡ್ಸ್ಕೋಬೇಡಿ. 36ಕ್ಕೆ 35 ಬಂದಿರೋ ತಲೆ ಕೆಡ್ಸ್ಕೋಬೇಡಿ, ಅದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಇಂಪಾರ್ಟೆಂಟ್ ಕೊಡಬೇಡಿ. ನೀವು ಹತ್ರದಲ್ಲಿರೋಂಥ ಜ್ಯೋತಿಷಿ ತಗೋ ಹೋಗಿ ಕೇಳಿದ್ರು ಸಹಿತ ಅವ್ರ ಹತ್ರನೂ ಹೋಗಿ ಕೇಳಿ, ನಮಗೆ ಜಾತಕದ ಪ್ರಕಾರ ನೋಡಿ ಹೇಳಪ್ಪ, ನಮಗೆ ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ನೋಡಿ ಹೇಳಿ. ಇವಾಗ ನಮ್ಮ ಋಷಿಮುನಿಗಳಿಗೆ ಏನಕ್ಕೆ ಕೊಟ್ಟಿದ್ದಾರೆ, ರಾಶಿ ಕುಂಡಲಿ ಏನಕ್ಕೆ ಕೊಟ್ಟಿದ್ದಾರೆ, ನವಾಂಶ ಕುಂಡಲಿ ಏನಕ್ಕೆ ಕೊಟ್ಟಿದ್ದಾರೆ? ಇವಾಗ ನವಾಂಶ ಕುಂಡಲಿ ಅನ್ನೋದು ಮದುವೆ ಜೀವನ ಹೇಗಿರುತ್ತೆ ಅನ್ನೋದು ತಿಳಿಸ್ಕೊಡುತ್ತೆ, ಗಂಡು ಹೆಣ್ಣು ಬಗ್ಗೆ ತಿಳಿಸ್ಕೊಡುತ್ತೆ. ಅದು ಮದುವೆ ಆದಮೇಲೆ ಬರುವಂಥ ಹುಡುಗಿ ಹೇಗಿರ್ತಾಳೆ ಅಥವಾ ನಮ್ಮ ಸಂಸಾರ ಹೇಗಿರುತ್ತೆ, ಚೆನ್ನಾಗಿರುತ್ತೆ ಚೆನ್ನಾಗಿರಲ್ವ ಅನ್ನೋದನ್ನು ತಿಳ್ಕೊಬೋದು. ರಾಶಿ ಕುಂಡಲಿ ಪ್ರಕಾರ ಜನರಲಾಗಿ ಪ್ರತಿಯೊಂದು ವಿಚಾರನೂ ನಾವು ತಿಳ್ಕೊಬೋದು. ಹಾಗಾಗಿ ಡಿವಿಷನ್ ಚಾರ್ಟ್ ಅಂತ ಏನಕ್ಕೆ ಕೊಟ್ಟಿದ್ದಾರೆ, ಇದೆಲ್ಲದು ಸಹಿತ ನಾವು ನೋಡಬೇಕಾಗತ್ತೆ. ಇದನ್ನು ಮೊದಲು ಪ್ರತಿಯೊಬ್ಬರು ಜನರು ಇದನ್ನು ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿ ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಮಕ್ಳಿಗೆ ಅರ್ಥ ಮಾಡಿಸಿ, ಅಥವಾ ನಿಮ್ಮ ತಂದೆ ತಾಯಿ ಗೊತ್ತಿಲ್ಲ ಅಂದರೆ ಮಕ್ಳುಗಳು ನೀವು ಅರ್ಥ ಮಾಡಿಸಿ. ಆವಾಗ 100% ಅವ್ರಿಗೂ ತಲೆಗೆ ಹೋಗುತ್ತೆ, ಇಲ್ಲ ಅಂತಂದರೆ ಸಮಸ್ಯೆ. ಇವಾಗ ನಾನು ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಿದ್ದೆ, ಆಲ್ರೆಡಿ ಪಾರ್ಟ್ 1 ಪಾರ್ಟ್ 2 ವೀಡಿಯೋ ಮಾಡಿದ್ದೀನಿ. ಆದರೂ ಸಹಿತ ನಿಮ್ಗೆ ಕೆಲವೊಂದು ವಿಚಾರನ ತಿಳಿಸ್ಕೊಡ್ತೀನಿ. ಮತ್ತು ಮೂಲ ನಕ್ಷತ್ರ ಅಂತ ಕೆಲವರು ಇದು ಮಾಡ್ತಾರೆ. ಕೆಲವರು ಜ್ಯೇಷ್ಠ ನಕ್ಷತ್ರ ಮತ್ತು ವಿಶಾಖ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮೂಲ ನಕ್ಷತ್ರ, ಈ 4 ನಕ್ಷತ್ರಗಳಿಗೆ ಒಂದು ಸ್ವಲ್ಪ ಬ್ಯಾಡ್ ರಿಸಲ್ಟ್ಗಳು ಬಂದ್ಬಿಡುತ್ತೆ, ಅವ್ರು ಬೇಡ ಹಾಗೆ ಹೇಗೆ ಅಂತ ಹೇಳ್ತಾರೆ. ಇವಾಗ ಜ್ಯೇಷ್ಠ ನಕ್ಷತ್ರಕ್ಕೆ ನೋಡೋಣ. ಜ್ಯೇಷ್ಠ ನಕ್ಷತ್ರದಲ್ಲಿ ಯಾವ್ದಾರ ಒಂದು ವಧು ಹುಟ್ಟಿದರೆ ಹಿರಿಯ ಮಗನಿಗೆ ತಂದು ಕೊಡಬೇಕಾಗತ್ತೆ. ಯಾರ ಮನೇಲಿ ಹಿರಿ ಮಗ ಯಾರು ಇರ್ತಾರಲ್ಲ ಆ ವ್ಯಕ್ತಿಗೆ ಆ ಹುಡುಗಿನ ತೊಗೊಬೇಕಾಗತ್ತೆ, ಕಿರಿ ಮಗನಿಗೆ ತಗೊಳಂಗಿಲ್ಲ. ಓಕೆನಾ? ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರೋರು. ಇವಾಗ ಮೂಲ ನಕ್ಷತ್ರದಲ್ಲಿ ಹುಡುಗಿ ಹುಟ್ಟಿದ್ದಾಳೆ ಅಂತಂದರೆ ಅದರಲ್ಲೂ ಒಂದನೇ ಪಾದ ನೋಡ್ಬೋದು, ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ ಇವ್ರಿಗೆ ಮಾಡ್ತಾ ಸ್ವಲ್ಪ ತೊಂದರೆ ಜಾಸ್ತಿ. ನಾಲ್ಕನೇ ಪಾದದಲ್ಲಿ ಹುಟ್ಟಿರೋರಿಗೆ ಯಾವುದೇ ಥರದ್ದು ಸಮಸ್ಯೆ ಇರಲ್ಲ. ಮಾವ ತೀರೋಗ್ಬಿಡ್ತಾರೆ, ಅತ್ತೆ ತೀರೋಗ್ಬಿಡ್ತಾರೆ, ಈ ರೀತಿ ಎಲ್ಲ ಏನೂ ಇರಲ್ಲ. ಓಕೆನಾ? ಮೇನಾಗಿ ಮಾವ ತೀರೋಗ್ತಾರೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರೊಳಗೆ 1 2 3 ಪಾದಗಳು ಈ ಥರ ಇದ್ದಾಗ ಏನಾಗುತ್ತೆ, ಅವ್ರ ಮಾವಂಗೂ ಸಹಿತ ಸಾಯೋ ಟೈಮ್ ಬಂದಿರುತ್ತೇನೋ, ಅಥವಾ ಅವ್ರಿಗೆ ಏಜ್ ಆಗಿರ್ಬೋದೇನೋ, ಅವ್ರಿಗೊಂದು 60-65 ಪ್ಲಸ್ ಆಗಿರುತ್ತೇನೋ, ಮದುವೆ ಆಗಿ ಒಂದು ಸ್ವಲ್ಪ ವರ್ಷದಾದಮೇಲೆ ತೀರೋಗ್ಬೋದೇನೋ. ಅದು ಕಾಮನ್ನು ಎಲ್ಲರಿಗೂ. ಇವಾಗ ಹೆಚ್ಚು ಕಮ್ಮಿ ಒಂದು 65-70 ವರ್ಷಕ್ಕೆ ತೀರೋಗ್ತಾರೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಮತ್ತು ಕೆಲವರು ಎಲ್ಲೋ ಒಂದು 100 ಜನದಲ್ಲಿ ಒಂದು 5 ಜನಕ್ಕೇನೋ ಆ ಥರ ಸಡನ್ನಾಗಿ ಸಾವು ಆಗ್ಬೋದು. ಅಷ್ಟು ಬಿಟ್ಟರೆ ಪ್ರತಿಯೊಬ್ಬರಿಗೂ ಇದು ಅಪ್ಲೈ ಆಗುತ್ತೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಇದು ಅಪ್ಲೈ ಆಗಲ್ಲ. ಓಕೆ, ಅದರಲ್ಲೂ ನಾಲ್ಕನೇ ಪಾದದವರೆಗೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಓಕೆನಾ? ಇನ್ನು ನೆಕ್ಸ್ಟು ಇವಾಗ ಆಶ್ಲೇಷ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ದಾರೆ, ಅದರಲ್ಲೂ ಕೊನೆಯ 3 ಪಾದದಲ್ಲಿ ಯಾರೆಲ್ಲ ಜನಿಸಿರ್ತಾರೆ, ಒಂದು ಹುಡುಗಿ ಆಗಿರ್ಬೋದು, ಆ ಹುಡುಗಿನ ಅತ್ತೆ ಇಲ್ದಿರೋ ಮನೆಗೆ ತೊಗೊಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಇವಾಗ ಒಂದನೇ ಪಾದ ಅಲ್ಲ, ಇವಾಗ ಆಶ್ಲೇಷ ನಕ್ಷತ್ರಕ್ಕೆ ಅಂತ ಬಂದಾಗ ಅದರಲ್ಲಿ ಮೂರನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದದಲ್ಲಿ ಹುಟ್ಟಿದಂಥ ಹುಡುಗಿನ ಅತ್ತೆ ಇಲ್ದಲೇ ಇರುವಂಥ ಮನೆಗೆ ತೊಗೊಬೇಕಾಗತ್ತೆ. ಓಕೆನಾ? ಒಂದನೇ ಪಾದದವರೆಗೆ ಇದು ದೋಷ ಇಲ್ಲ, ಒಂದನೇ ಪಾದದವರೆಗೆ ಇದು ದೋಷ ಇಲ್ಲ. ಈ ರೀತಿ ಕೆಲವೊಂದು ವ್ಯತ್ಯಾಸಗಳು ಇದ್ದಾವೆ. ಇದನ್ನು ಕರೆಕ್ಟಾಗಿ ತಿಳ್ಕೊಂಡಿರೋ ವ್ಯಕ್ತಿಗಳು ಇರ್ತಾಗ ನೀವು ಕೇಳಬೇಕಾಗತ್ತೆ. ಓಕೆನಾ? ಇದಕ್ಕೆ ಇದು ಅರ್ಥ ಆಯಿತು ಅನ್ಕೊತೀನಿ ನಕ್ಷತ್ರದ ಬಗ್ಗೆ. ಇವಾಗ ಕಾನ್ಸೆಪ್ಟ್ ಬಂದು ನಾವು ಯಾವ ರೀತಿ ಚೆಕ್ ಮಾಡ್ತೀವಿ ರಾಶಿ ಕುಂಡಲಿ ಪ್ರಕಾರ, ನವಾಂಶ ಕುಂಡಲಿ ಪ್ರಕಾರ ಅಂತ ನೋಡೋಣ. ಮೇನಾಗಿ ನಾನು ನಿಮಗೆ ಹೇಳಿದ್ದೀನಿ, ಲಗ್ನ ವೆರಿ ವೆರಿ ಇಂಪಾರ್ಟೆಂಟ್. ಲಗ್ನ ಅನ್ನೋದು ನಮ್ಮ ದೇಹಕಾರಕ, ದೇಹ ಸ್ಟಾರ್ಟಿಂಗ್ ಪೊಸಿಷನ್ ನಮ್ಮ ದೇಹ. ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಸೇರಬೇಕು, ಜೊತೆಗೆ ಇರಬೇಕು, ಜೊತೆಗೆ ಓಡಾಡಬೇಕು ಅಂತಂದರೆ ಲಗ್ನ ಮ್ಯಾಚ್ ಆಗಬೇಕು. ಚಂದ್ರ ಬಂದು ನಮ್ಮ ಮನಸ್ಥಿತಿ ಮತ್ತು ನಮಗೆ ಬರುವಂಥ ಒಂದು ಮಾನಸಿಕವಾದಂಥ ಸಮಸ್ಯೆಗಳು, ಇಬ್ಬರ ಮಧ್ಯೆನೂ ಮನಸ್ತಾಪಗಳು, ಇದನ್ನು ಚಂದ್ರನ ಮೂಲಕ ತಿಳ್ಕೊಬೇಕಾಗತ್ತೆ. ಚಂದ್ರ ಚೆನ್ನಾಗಿದ್ದಾನ ಅಂತ ನೋಡಬೇಕು. ನೆಕ್ಸ್ಟು ಗುರು ಚೆನ್ನಾಗಿದ್ದಾನ ಅಂತ ನೋಡಬೇಕು. ಗುರುನ ಏನಕ್ಕೆ ನೋಡ್ತೀವಿ ಅಂತಂದರೆ, ಗುರು ಬಂದು ಹಿರಿಯರಿಗೆ ಕಾರಕ, ಗುರು ಬಂದು ಜ್ಞಾನಕ್ಕೆ ಕಾರಕ. ಇವಾಗ ಬರುವಂಥ ಹುಡುಗಿ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೆ, ಹುಡುಗನ ಮನೆ ಕಡೆ ಇರುವಂಥ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೆ, ಒಳ್ಳೆ ಮರ್ಯಾದೆ ಕೊಡ್ತಾರೆ. ಅದೇ ಥರ ಹುಡುಗನ ಅಪ್ಪ ಅಮ್ಮ ಹುಡುಗಿಗೆ ಚೆನ್ನಾಗಿ ನೋಡ್ಕೊತಾರೆ, ಅತ್ತೆ ಮಾವನ ಕಾಟ ಏನಾದ್ರು ಬರುತ್ತೆ ಅನ್ನೋದನ್ನು ಗುರುವಿಂದ ನೋಡಬೇಕಾಗತ್ತೆ. ನೆಕ್ಸ್ಟು ಶುಕ್ರನ ತೊಗೊಬೇಕು. ಶುಕ್ರ ಬಂದು ಆಸೆ ಆಕಾಂಕ್ಷೆಗೆ ಕಾರಕ. ಹುಡುಗಿದು ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನ ಹುಡುಗ ಈಡೇರಿಸ್ತಾನ ಇಲ್ವಾ ಅನ್ನೋದನ್ನು ಶುಕ್ರನ ನೋಡಿ ನಾವು ತಿಳ್ಕೊಬೇಕಾಗತ್ತೆ. ಈ ಪೊಸಿಷನ್ ಹೇಗಿರಬೇಕಪ್ಪ, ಈ ಗ್ರಹಗಳ ಪೊಸಿಷನ್ನು ಅಂತಂದರೆ ಹುಡುಗಿ ಜಾತಕಕ್ಕೂ ಮತ್ತು ಹುಡುಗನ ಜಾತಕದಲ್ಲೂ ಸಹಿತ ಇವೆರಡನ್ನೂ ನೋಡಬೇಕು. ಬರೀ ಹುಡುಗಿ ಜಾತಕದಲ್ಲ ಇದು, ಮದುವೆ ಅನ್ನೋದು ಇಬ್ಬರಿಗೆ ಸೇರಿದ್ದು, ಹಾಗಾಗಿ ಎರಡೂ ಜಾತಕದಿಂದ ನಾವು ನೋಡಬೇಕಾಗತ್ತೆ. ಇವಾಗ ಮೇನಾಗಿ ಲಗ್ನ ತಗೊಳ್ಳೋಣ. ಇವಾಗ ಹುಡುಗಿ ಲಗ್ನಕ್ಕೂ ಹುಡುಗನ ಲಗ್ನಕ್ಕೂ ಯಾವ ರೀತಿ ಮ್ಯಾಚಿಂಗ್ ಇದ್ದರೆ ಯಾವ ರೀತಿ ಕಾಂಬಿನೇಷನ್ ಬರುತ್ತೆ, ಬ್ಯಾಡ್ ಇದ್ದಾಗ ಯಾವ ರೀತಿ ಕಾಂಬಿನೇಷನ್ ಬರುತ್ತೆ ನೋಡಿ. ಇವಾಗ ಮ್ಯಾಚಿಂಗ್ ಇತ್ತು ಅಂತ ಅಂದ್ಕೊಳ್ಳಿ, 3 11 ಇದ್ದರೆ ಅದು ಮ್ಯಾಚಿಂಗ್ ಆಯಿತು ಲಗ್ನ ಅಂತ ಅಂದ್ಕೊಳ್ಳಿ. ನೆಕ್ಸ್ಟು 5 9ರಲ್ಲಿ ಲಗ್ನ ಇತ್ತು ಅಂತಂದರೆ ಅದು ಮ್ಯಾಚಿಂಗ್ ಆಯಿತು ಅಂದ್ಕೊಳ್ಳಿ. 7 7ರಲ್ಲಿ ಲಗ್ನ ಇತ್ತು ಅಂದರೆ ಅದು ಸಹಿತ ಮ್ಯಾಚಿಂಗ್ ಆಗುತ್ತೆ. ಮತ್ತು ಸೇಮ್ ಲಗ್ನಗಳು ಇತ್ತು ಅಂದರೆ ಸಹಿತ ಅದು ಸಹಿತ ಮ್ಯಾಚಿಂಗ್ ಆಗುತ್ತೆ. 1 1 ಇದ್ದರೂ ಸಹಿತ ಅದು ಸಹಿತ ಮ್ಯಾಚಿಂಗ್ ಆಗುತ್ತೆ. ಒಂದೇ ರಾಶಿ ಒಂದೇ ಲಗ್ನ ಈ ರೀತಿ ಇದ್ದರೆ ಮ್ಯಾಚಿಂಗ್. ಅದೇ ರೀತಿ ಚಂದ್ರ 3 11ರಲ್ಲಿ ಚಂದ್ರ ಇದ್ದರೆ ಮ್ಯಾಚಿಂಗ್, 5 9ರಲ್ಲಿ ಚಂದ್ರ ಇದ್ದರೆ ಮ್ಯಾಚಿಂಗ್, 7 7ರಲ್ಲಿ ಚಂದ್ರ ಇದ್ದರೆ ಮ್ಯಾಚಿಂಗ್. ಈ ರೀತಿ ಮ್ಯಾಚಿಂಗ್ ಇದ್ದರೆ ಮಾಡ್ತಾ ಅದು ಮ್ಯಾಚಿಂಗ್ ಆಗುತ್ತಿಲ್ಲ ಅಂದರೆ ಮ್ಯಾಚಿಂಗ್ ಆಗೋಲ್ಲ. ಇವಾಗ ಮ್ಯಾಚಿಂಗ್ ಆಗ್ದಲೇ ಇರೋದು ಕಾಂಬಿನೇಷನ್ ಹೇಗಿರುತ್ತಪ್ಪ ಅಂತಂದರೆ 2 12, 2ರಲ್ಲಿ 12ರಲ್ಲಿ ಲಗ್ನ ಇತ್ತು ಅಂದರೆ ಮ್ಯಾಚ್ ಆಗೋಲ್ಲ. ಅದೇ ರೀತಿ 6 8ರಲ್ಲಿ ಇದ್ದಾಗ ಮ್ಯಾಚ್ ಆಗೋಲ್ಲ. ಮತ್ತು 4 10ರಲ್ಲಿ ಇದ್ದಾಗ ಮ್ಯಾಚ್ ಆಗೋಲ್ಲ. ಈ ರೀತಿ ಪೊಸಿಷನ್ ಏನಾದರೂ ಲಗ್ನ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಈ ರೀತಿ ಏನಾದ್ರು ಕುತ್ಕೊಂಡಿದ್ರೆ ಅದು 100% ಮ್ಯಾಚಿಂಗ್ ಬರಲ್ಲ. ಇದನ್ನು ನೀವು ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ನೋಡಿ ತಿಳ್ಕೊಂಡು ಆನಂತರ ನೀವು ಫಲನ ಹೇಳ್ಬೋದಾಗತ್ತೆ. ಇವಾಗ ನಾವು ಎಕ್ಸಾಂಪಲಾಗಿ ನೋಡಬೇಕು ಅಂತಂದಾಗ ಹುಡುಗಿದು ಲಗ್ನ ಬಂದು ಮೀನ ಲಗ್ನ, ಇಲ್ಲಿ ನೋಡ್ಬೋದು ಮೀನ ಲಗ್ನ. ಹುಡುಗಂದು ಬಂದು ಕುಂಭ ಲಗ್ನ. ಇವಾಗ ಈ ಕುಂಭ ಲಗ್ನಕ್ಕೆ ಮೀನ ಲಗ್ನ ಎರಡನೇ ಮನೆ, ಆದರೆ ಮೀನ ಲಗ್ನಕ್ಕೆ ಈ ಕುಂಭ ಲಗ್ನ 12ನೇ ಮನೆ, ಇದು ದುಸ್ಥಾನ ಆಗುತ್ತೆ. ಇವಾಗ ಗಂಡು ಹೆಣ್ಣಿನ ದೇಹಗಳು ಹೊಂದಾಣಿಕೆ ಬರಲ್ಲ. ದೇಹಗಳು ಯಾವಾಗ ಹೊಂದಾಣಿಕೆ ಬರಲ್ಲ ಅವಾಗ ಏನಾಗುತ್ತೆ, ಇಬ್ಬರು ಮಧ್ಯೆನೂ ಒಂದು ಬಾಂಡಿಂಗ್ ಚೆನ್ನಾಗಿರಲ್ಲ, ಇಬ್ಬರು ಜೊತೆಗೆ ಸೇರಲ್ಲ, ಜೊತೆಗೆ ಓಡಾಡಲ್ಲ, ಜೊತೆಗೆ ಇರೋಕ್ಕೆ ಮನಸ್ಸು ಬರಲ್ಲ. ಅಥವಾ ಕೆಲವೇ ತಿಂಗಳುಗಳಲ್ಲಿ ಅವರು ಡೈವರ್ಸ್ ಆಗ್ಬೋದು, ವಿಚ್ಛೇದನ ತೊಗೊಬೋದು, ಅಥವಾ ಸಪ್ರೇಷನ್ ಇರ್ಬೋದು, ಅಥವಾ ಹುಡುಗ ಒಂದು ಕಡೆ ಹುಡುಗಿ ಒಂದು ಕಡೆ, ಈ ರೀತಿ ಇರೋಂಥ ಸಾಧ್ಯತೆಗಳು ಇರುತ್ತೆ. ಲಗ್ನ ಅನ್ನೋದು ದೇಹಕಾರಕ. ಇದೇ ರೀತಿ ಪ್ರತಿಯೊಂದು ಗ್ರಹನೂ ನಾವು ಚೆಕ್ ಮಾಡಬೇಕು. ಚಂದ್ರ ಆಗಿರ್ಬೋದು, ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು ನಾವು ಚೆಕ್ ಮಾಡಬೇಕು. ಈ 4 ಗ್ರಹ ವೆರಿ ವೆರಿ ಇಂಪಾರ್ಟೆಂಟ್. ಲಗ್ನ, ಚಂದ್ರ, ಗುರು ಮತ್ತು ಶುಕ್ರ, ಇವ್ರು 4 ಜನ ವೆರಿ ವೆರಿ ಇಂಪಾರ್ಟೆಂಟು. ಇವ್ರನ್ನ ನೀವು ಕರೆಕ್ಟಾಗಿ ನೋಡಿಲ್ಲ ಅಂತಂದರೆ ಪ್ರಾಬ್ಲಮೆಟಿಕ್ ಬರುತ್ತೆ. ಚಂದ್ರ ಬಂದು ನಮ್ಮ ಮನಸ್ಥಿತಿನ ತಿಳಿಸ್ಕೊಡ್ತಾನೆ ಅಂತ ನಾನು ಹೇಳಿದ್ದೀನಿ. ಗುರು ಬಂದು ನಮ್ಮ ಹಿರಿಯರಿಗೆ ಕಾರಕ. ಇಲ್ಲೇನಾದರೂ 2 12ರಲ್ಲಿ, 6 8ರಲ್ಲಿ, 4 10ರಲ್ಲಿ ಗುರು ಕುತ್ಕೊಂಡಾಗ ಅತ್ತೆ ಮಾವಂದು ಸಮಸ್ಯೆಗಳು ನಮಗೆ ಇರುತ್ತೆ. ಅದು ಹೆಣ್ಮಗುಗಾಗಿರ್ಬೋದು, ಹೆಣ್ಮಗುವಿಂದ ಅಪ್ಪ ಅಮ್ಮಂಗಾಗಿರ್ಬೋದು ತೊಂದರೆಗಳು ಬರುತ್ತೆ. ಅದೇ ರೀತಿ ಗಂಡಿಂದ ಹುಡುಗಿರ ಅಪ್ಪ ಅಮ್ಮಂಗಾಗಿರ್ಬೋದು, ಹುಡುಗಿರ ಅಪ್ಪ ಅಮ್ಮನಿಂದ ಹುಡುಗನಿಗಾಗಿರ್ಬೋದು. ಈ ರೀತಿ ಅತ್ತೆ ಮಾವನ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಗುರು ಬಂದು ಜ್ಞಾನಕಾರಕ ಮತ್ತು ಹಿರಿಯರಿಗೆ ಕಾರಕ. ಈ 2 12 6 8 4 10 ಬಂದಾಗ ಸಮಸ್ಯೆಗಳು ಬರುತ್ತೆ ಮತ್ತು ಮಗು ಅನ್ನೋ ವಿಚಾರಕ್ಕೂ ಸಹಿತ ಸಮಸ್ಯೆಗಳು ಬರುತ್ತೆ. ಅದನ್ನೆಲ್ಲ ಕೂಲಂಕುಷವಾಗಿ ನಾವು ನೋಡಬೇಕು ಜಾತಕದಲ್ಲಿ. ಹಾಗಾಗಿ ಜಾತಕದ ರೀತಿ ನೋಡಿ ಮದುವೆ ಆಗಿ, ಈ ಸಾಲಾವಳಿ ಪ್ರಕಾರ ನೋಡಬೇಡಿ. ಇನ್ಮೇಲೆ ಏನೇ ಇದ್ರೂ ಈ ಸಾಲಾವಳಿದೆಲ್ಲ ನೋಡೋಕ್ಕೆ ಹೋಗಬೇಡಿ, ಪಾಯಿಂಟ್ಸ್ ಪ್ರಕಾರ ಅದು ಇಂಪಾರ್ಟೆಂಟ್ ಅಲ್ಲ. ಈ ರೀತಿ ನೋಡಿ ಮದುವೆ ಆಗಿ. ಇದಕ್ಕೆಲ್ಲ ಏನಕ್ಕೆ ಈ ರೀತಿ ನೋಡಬೇಕು, ಇದೇ ಭಾವಗಳು ಏನಕ್ಕೆ ತೊಗೊಬೇಕು ಅನ್ನೋದಕ್ಕೆಲ್ಲ ಒಂದು ಕಾನ್ಸೆಪ್ಟ್ ಇದೆ. ಹಾಗಾಗಿ ಇದನ್ನು ನಾನು ಕೊಟ್ಟಿದ್ದೀನಿ. ಕ್ಲಾಸಿಗೆ ಜಾಯ್ನ್ ಆಗದವರಿಗೆ ನಾವು ಇದನ್ನು ತಿಳಿಸ್ಕೊಡ್ತೀವಿ, ಏನಕ್ಕೆ ಇದೇ ಭಾವಗಳನ್ನ ತೊಗೊತೀವಿ, ಏನಕ್ಕೆ ಹಿಂಗೆ ನೋಡಬೇಕು, ಅದೆಲ್ಲವೂ ಸಹಿತ ಕ್ಲಾಸಿಗೆ ಬರೋರಿಗೆ ನಾವು ತಿಳಿಸ್ಕೊಡ್ತೀನಿ. ನಾವು ಮೊದಲನೇದಾಗಿ ಹೇಳೋದೇನಪ್ಪ ಅಂದರೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಅವರ ತಂದೆ ತಾಯಿಗೆ ಫಸ್ಟು ನೀವುಗಳು ಫಸ್ಟ್ ನಿಮ್ಮ ತಲೆಯಿಂದ ಆ ಸಾಲಾವಳಿ ಅನ್ನೋ ಕಾನ್ಸೆಪ್ಟ್, ಆ ಪಾಯಿಂಟ್ ಅನ್ನೋ ಕಾನ್ಸೆಪ್ಟನ್ನು ತೆಗ್ದಾಕಬೇಕು. ತೆಗ್ದಾಕಿ ಜಾತಕದ ಪ್ರಕಾರ ನೋಡಿ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಇವಾಗ ನಿಮ್ಮ ಅಪ್ಪ ಅಮ್ಮ ಏನು ಗೊತ್ತಿಲ್ಲ ಅಂತಂದಾಗ ನೀವು ಮಕ್ಕಳುಗಳು ಆದವರು ಇದನ್ನು ನೋಡಿ ಅವರಿಗೆ ತಿಳಿಸ್ಕೊಡಿ, ಹಿಂಗಲ್ಲಪ್ಪ ಹಿಂಗೆ ನೋಡಬೇಕು, ಹಿಂಗೆ ತಿಳ್ಕೊಬೇಕು ಅಂತ. ಕೆಲವರು ದೊಡ್ಡವ್ರ ತಲೆಗಳಿಂದ ಇದು ಸಾಲಾವಳಿ ಪಾಯಿಂಟ್ಸು ಕಿತ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಅವ್ರ ತಲೆಯಿಂದ ಇದನ್ನು ತೆಗಿಯೋಕ್ಕಾಗಲ್ಲ. ಎಷ್ಟು ಹೇಳಿದ್ರು ಸಹಿತ ಕೊನೆ ಅಲ್ಲೇ ಹೋಗ್ತಾರೆ, ಅಲ್ಲೇ ಎಡವುತ್ತಾರೆ. ತುಂಬ ಜನ ಜ್ಯೋತಿಷಿಗಳು ಸಹಿತ ಬರೀ ಸಾಲಾವಳಿನ ನೋಡ್ತಾರೆ. ಬಟ್ ಆ ರೀತಿ ನೋಡಬೇಡಿ, ಅದು ಕಾನ್ಸೆಪ್ಟ್ ಚೆನ್ನಾಗಿಲ್ಲ, ಈಗಿನ ಕಾಲಕ್ಕೆ ಅದು ಅಪ್ಲೈ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಇಷ್ಟು ಕ್ಲಿಯರಾಗಿ ನೀಟಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಜಾತಕದ ರೀತಿ ಹೇಗೆ ನೋಡಬೇಕು, ಯಾವ್ಯಾವ ಗ್ರಹಗಳನ್ನ ತೊಗೊಬೇಕು, ಈಗಿನ ಕಾಲಕ್ಕೆ ತಕ್ಕಂತೆ ಯಾವ್ಯಾವ ಗ್ರಹಗಳನ್ನ ತಗೊಂಡು ನೋಡಬೇಕು ಅನ್ನೋದನ್ನು ಸಹಿತ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕೇಳ್ಬೋದು ಮತ್ತು ಕಮೆಂಟ್ ಮಾಡ್ಬೋದು. ಮತ್ತು ಸಿಗೋ ಇವಾಗ ಹುಡುಗಿಗಾಗಿರ್ಬೋದು ಹುಡುಗಂಗಾಗಿರ್ಬೋದು, ಯಾವ ರೀತಿ ಹುಡುಗಿ ಸಿಗ್ತಾಳೆ, ಯಾವ ರೀತಿ ಹುಡುಗ ಸಿಗ್ತಾನೆ ಅನ್ನೋದು ಸಹಿತ ನಾವು ತಿಳ್ಕೊಬೋದು. ಅವರ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅನ್ನೋದು ತಿಳ್ಕೊಬೋದು. ಆಯಿತಾ? ಇದೆಲ್ಲದೂ ಸಹಿತ ಕ್ಲಾಸಿಗೆ ಬಂದಾಗ ನಾವು ತಿಳಿಸ್ಕೊಡ್ತೀವಿ. ಇದೆಲ್ಲ ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂದರೆ ನಾನು ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣ ಮಸ್ತು.